ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ಇಬ್ಬರು ವ್ಯಕ್ತಿಗಳ ನಡುವೆ ಯಾವುದಾದರೂ ಸಣ್ಣ ಪುಟ್ಟ ವಿಚಾರಗಳಿಗೆ ಭಿನ್ನಾಭಿಪ್ರಾಯಗಳಾಗಿ ಒಬ್ಬರಿಂದ ಒಬ್ಬರು ದೂರವಾದಾಗ, ಎಸ್ಪೆಷಲಿ ಈ ಥರ ಸಮಸ್ಯೆಗಳು ನಮಗೆ ಕುಟುಂಬದಲ್ಲಿ ನಮ್ಮ ಕುಟುಂಬ ಸದಸ್ಯರು ನಮ್ಮೊಂದಿಗೆ ಹೊಂದ್ಕೊಳ್ತಾ ಇಲ್ಲ, ಪತಿ ಅಥವಾ ಪತ್ನಿ ನಡುವೆ ಹೊಂದಾಣಿಕೆ ಇಲ್ಲ, ಅಥವಾ ಪತಿ ಪತ್ನಿಯರು ಈಗಾಗಲೇ ಒಬ್ಬರಿಂದ ಒಬ್ಬರು ದೂರ ಹೋಗ್ಬಿಟ್ಟಿರ್ತಾರೆ. ಕುಟುಂಬದಲ್ಲಿ ಯಾರಾದರೂ ನಮ್ಮ ಮಾತಿಗೆ ಬೆಲೆ ಕೊಡದೆ, ನಮ್ಮನ್ನು ಗೌರವದಿಂದ ಕಾಣದೆ, ನಮ್ಮನ್ನು ಯಾವುದೇ ವಿಚಾರದಲ್ಲಿ ಲೆಕ್ಕಕ್ಕೆ ತೆಗೆದುಕೊಳ್ಳದೆ, ಹಾಗೆ ಕುಟುಂಬದಲ್ಲಿ ಹೊಂದಾಣಿಕೆ ಇಲ್ಲದೆ ಇರತಕ್ಕಂತಹ ಮಕ್ಕಳು ತಂದೆ ತಾಯಿ ಮಾತನ್ನು ಮಕ್ಕಳು ಕೇಳ್ತಾ ಇರೋದಿಲ್ಲ. ಬಹಳಷ್ಟು ಜನ ಕರೆ ಮಾಡಿ ವಿಚಾರಣೆ ಮಾಡಿದ್ದೀರಿ, ಹಿರಿಯರ ಮಾತು ಕೇಳ್ತಾ ಇಲ್ಲ ಮಕ್ಕಳು. ಕುಟುಂಬದಲ್ಲಿ ಒಬ್ಬೊಬ್ಬರ ಆಲೋಚನೆ ಒಂದೊಂದು ರೀತಿಯಲ್ಲಿದೆ. ಯಾವುದೇ ಕಾರ್ಯ ಮಾಡಬೇಕಾದ್ರೂ ಒಬ್ಬೊಬ್ಬರ ಆಲೋಚನೆ ಒಂದೊಂದು ರೀತಿಯಲ್ಲಿರೋದ್ರಿಂದ ಯಾವುದೂ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಪತಿ ಪತ್ನಿಯರ ನಡುವೆ ಸಣ್ಣ ಪುಟ್ಟ ವಿಚಾರಗಳಿಗೂ ಸಹ ಭಿನ್ನಾಭಿಪ್ರಾಯಗಳಾಗೋದು, ಮನೆಯಲ್ಲಿ ಕಿರಿಕಿರಿಗಳು ಅನುಭವಿಸೋದು, ಪ್ರೀತಿಸಿದಂತಹ ಪ್ರೇಮಿಗಳು ಯಾವುದೋ ಒಂದು ವಿಚಾರವಾಗಿ ದೂರ ಆಗುವಂಥದ್ದು, ಅಥವಾ ಪತಿಯ ಅಥವಾ ಪತ್ನಿ ಬೇರೆಯವರ ಸಹವಾಸದಿಂದ ಮನೆಯಲ್ಲಿ ನೆಮ್ಮದಿ ಶಾಂತಿ ಇಲ್ಲದೆ ಇರತಕ್ಕಂಥದ್ದು, ಇಂತಹ ವಿಚಾರಗಳಿಗೆ ತಂತ್ರವಿಧಾನಗಳಲ್ಲೇ ಶಕ್ತಿಯುತವಾದಂತಹ ಮಂತ್ರ ಸಾಧನೆಯಿಂದ ನಮ್ಮಿಂದ ದೂರ ಹೋಗಿರ್ತಕ್ಕಂತಹ ವ್ಯಕ್ತಿಗಳಿರಬಹುದು, ಅಥವಾ ನಮ್ಮೊಂದಿಗೆ ಇದ್ದು ನಮಗೆ ಸಮಯ ಕೊಡದೆ ನಮ್ಮನ್ನು ಈ ಸಮಯದಲ್ಲಿ ಸ್ವಲ್ಪ ಮಟ್ಟಿಗೆ ಅವಾಯ್ಡ್ ಮಾಡ್ತಕ್ಕಂಥದ್ದು, ಪತಿ ಪತ್ನಿಯರು ಯಾವುದೋ ಕೆಲಸದ ಒತ್ತಡದಿಂದ ಮನೆಗೆ ಬಂದ ಕೂಡಲೇ ಯಾವುದೋ ಒಂದು ವಿಚಾರದಲ್ಲಿ ಇಬ್ಬರ ನಡುವೆ ಸಣ್ಣ ಪುಟ್ಟ ಮಾತುಗಳು ಬಂದು ಒಬ್ಬರಿಂದ ಒಬ್ಬರು ಬೇಸರವಾಗ್ತಕ್ಕಂಥದ್ದು, ಈ ರೀತಿ ಸಮಸ್ಯೆಗಳಿಗೆ ಒಂದು ಉಪಾಯವನ್ನು ಇಂದಿನ ಈ ಒಂದು ಸಂಚಿಕೆಯಲ್ಲಿ ತಿಳಿಸೋಣ. ಮೊದಲಿಗೆ ಈ ಒಂದು ಉಪಾಯವನ್ನು ಯಾವ ದಿನಗಳಲ್ಲಿ ಪ್ರಯತ್ನ ಮಾಡಬೇಕು, ಈ ಉಪಾಯಕ್ಕೆ ನಮಗೆ ಯಾವೆಲ್ಲ ವಸ್ತುಗಳು ಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಈ ಒಂದು ಉಪಾಯಕ್ಕೆ ನಮಗೆ ಬೇಕಾಗಿರ್ತಕ್ಕಂತಹ ವಸ್ತುಗಳೆಂದರೆ ತುಳಸಿ ಎಲೆಗಳು 9 ಸಂಖ್ಯೆಯಲ್ಲಿ. ತುಳಸಿ ಗಿಡದಲ್ಲಿರ್ತಕ್ಕಂತಹ ಎಲೆಗಳನ್ನ 9 ಎಲೆಗಳನ್ನು ತೆಗೆದುಕೊಳ್ಳಿ. ಹಾಗೆ ಬಿಳಿ ಎಕ್ಕದ ಗಿಡದಲ್ಲಿರ್ತಕ್ಕಂತಹ ಹೂಗಳು ಅವು ಸಹ 9 ಸಂಖ್ಯೆಯಲ್ಲಿ ತೆಗೆದುಕೊಳ್ಳಿ. 9 ತುಳಸಿ ಎಲೆಗಳು ಹಾಗೂ ಬಿಳಿ ಎಕ್ಕದ ಗಿಡದಲ್ಲಿರ್ತಕ್ಕಂತಹ ಬಿಳಿ ಎಕ್ಕದ ಹೂ ನಮಗೆ 9 ಸಂಖ್ಯೆಯಲ್ಲಿ ಬೇಕಾಗಿರ್ತದೆ. ಈ ಒಂದು ಉಪಾಯವನ್ನು ಭಾನುವಾರ ಅಥವಾ ಮಂಗಳವಾರ, ಶುಕ್ರವಾರ ಅಥವಾ ಯಾವುದೇ ಪಂಚಮಿ ದಿನಗಳಂದು ಪ್ರಯತ್ನ ಮಾಡಬಹುದು. ಭಾನುವಾರ, ಮಂಗಳವಾರ, ಶುಕ್ರವಾರ ಅಥವಾ ಪಂಚಮಿ ತಿಥಿ ಇರ್ತಕ್ಕಂತಹ ದಿನಗಳಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಈ ಒಂದು ಉಪಾಯವನ್ನು ಸ್ತ್ರೀಯರು ಪ್ರಯತ್ನ ಮಾಡಬಹುದು, ಪುರುಷರು ಪ್ರಯತ್ನ ಮಾಡಬಹುದು. ತಂತ್ರವಿಧಾನಗಳನ್ನ ಪ್ರಯತ್ನ ಮಾಡುವಾಗ ಈ ಒಂದು ಉಪಾಯಗಳನ್ನು ನಾವು ರಹಸ್ಯವಾಗಿ ಪ್ರಯತ್ನ ಮಾಡಬೇಕು. ನಾನು ಪ್ರತಿ ಬಾರಿ ಹೇಳ್ತೇನೆ, ತಂತ್ರವಿಧಾನಗಳನ್ನು ಪ್ರಯತ್ನ ಮಾಡುವಾಗ ತಾವು ಒಂದು ಕೋಣೆಯಲ್ಲಿ, ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಕೋಣೆಯಲ್ಲಿ ಒಬ್ಬರೇ ಕುಳಿತುಕೊಳ್ಳಿ, ಏಕಾಂತವಾಗಿರಿ. ಏಕಾಂತದಲ್ಲಿ ಒಂದು ಕ್ರಿಯೆಯನ್ನು ಪ್ರಯತ್ನ ಮಾಡಿ. ಈ ಒಂದು ಉಪಾಯವನ್ನು ಮಾಡುವಾಗ ಯಾರು ನಿಮ್ಮನ್ನು ಗಮನಿಸಬಾರ್ದು ಅಂತ, ಇದು ಬಹಳ ಮುಖ್ಯವಾದದ್ದು. ಮೊದಲೆಲ್ಲನೂ ನಿರ್ಜನ ಪ್ರದೇಶಗಳಲ್ಲಿ ಹೋಗ್ಬಿಟ್ಟು ತಂತ್ರ ಸಾಧನೆಯನ್ನು ಮಾಡ್ತಾಯಿದ್ರು. ಈಗ ತಾವು ನಿರ್ಜನ ಪ್ರದೇಶಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಮನೆಯಲ್ಲಿ ಒಂದು ಕೋಣೆಯಲ್ಲಿ ಕುಳಿತುಕೊಳ್ಳಿ, ಯಾರು ನಿಮ್ಮನ್ನು ಗಮನಿಸದಂತಹ ರೀತಿಯಲ್ಲಿ ನೀವೊಂದು ಈ ಒಂದು ಪ್ರಕ್ರಿಯೆಯನ್ನು ಪ್ರಯತ್ನ ಮಾಡಬಹುದು. ಆಗಲೇ ಹೇಳಿದಾಗೆ ದಂಪತಿಗಳಿಗಾಗಿ, ಕುಟುಂಬ ಸದಸ್ಯರಿಗಾಗಿ, ನಿಮ್ಮ ಪ್ರೇಮಿಗಾಗಿ, ನಿಮ್ಮ ಸ್ನೇಹಿತರಿಗಾಗಿ ನಿಮ್ಮಿಂದ ದೂರ ಹೋಗಲು ಪ್ರಯತ್ನ ಮಾಡ್ತಾ ಇರ್ತಾರೆ, ಅಥವಾ ಈಗಾಗಲೇ ಆ ವ್ಯಕ್ತಿ ನಿಮ್ಮಿಂದ ದೂರ ಹೋಗ್ಬಿಟ್ಟಿರ್ತಾರೆ. ಅಂತಹ ವ್ಯಕ್ತಿಯನ್ನು ಸಹ ಮರಳಿ ನಿಮ್ಮ ಜೀವನದಲ್ಲಿ ಪಡೆಯಬಹುದು, ಅಥವಾ ನಿಮ್ಮ ಒಂದು ಪ್ರೀತಿಯನ್ನು ಅರ್ಥ ಮಾಡಿ. ಇನ್ನು ಕೆಲವರು ಕಠಿಣ ಮನಸ್ಸಿಂದ ಕೂತಿರ್ತಾರೆ, ಸಾಕಷ್ಟು ಪೂಜೆಗಳು ಮಾಡಿದ್ದೇನೆ, ಮನೆಯಲ್ಲಿ ಹೊಂದಾಣಿಕೆಯೇ ಇಲ್ಲ. ತಂತ್ರವಿಧಾನಗಳು ಪ್ರಯತ್ನ ಮಾಡೋದ್ರಿಂದ ಬೇಗನೆ ಫಲ ಸಿಗ್ತಕ್ಕಂತಹ ಅವಕಾಶಗಳಿರ್ತದೆ. ಮಂತ್ರಶಕ್ತಿ ಮತ್ತು ತಂತ್ರಶಕ್ತಿಯಿಂದ ನೀವು ಮಾಡ್ತಕ್ಕಂತಹ ಕಾರ್ಯಗಳಲ್ಲಿ ಶೀಘ್ರವಾಗಿ ಲಾಭವನ್ನು ಪಡೆಯಬಹುದು. ವಿಚಾರ ಮುಂದುವರಿಸೋಣ. ನಮಗಿಲ್ಲಿ ಬೇಕಾಗಿರ್ತಕ್ಕಂತಹ ವಸ್ತುಗಳು 9 ತುಳಸಿ ಎಲೆಗಳು, ಹಾಗೆ ಬಿಳಿ ಎಕ್ಕದ ಎಲೆಗಳು 9. ನಾನೀಗಾಗಲೇ ಹೇಳಿದಂತಹ ದಿನಗಳು ಭಾನುವಾರ, ಶುಕ್ರವಾರ, ಮಂಗಳವಾರ ಅಥವಾ ಪಂಚಮಿ ತಿಥಿಯಂದು ನಿಮ್ಮ ಒಂದು ಕೋಣೆಯಲ್ಲಿ ಕುಳಿತುಕೊಳ್ಳಿ, ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಿ. ನಿಮ್ಮ ಅಂಗೈನಲ್ಲಿ ಈ 9 ತುಳಸಿ ಎಲೆ ಮತ್ತು 9 ಬಿಳಿ ಎಕ್ಕದ ಹೂಗಳನ್ನು ಹಿಡಿದು ಯಾವ ವ್ಯಕ್ತಿಗಾಗಿ ನೀವು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಾ ಇದ್ದೀರಿ, ನಿಮ್ಮ ಪತಿ ಇರ್ಬೋದು, ಪತ್ನಿ ಇರ್ಬೋದು, ಸ್ನೇಹಿತರಿರ್ಬೋದು, ಆ ವ್ಯಕ್ತಿಯನ್ನು ಮನಸ್ಸಲ್ಲಿ ನೆನೆಸ್ಕೊಳ್ತಾ ತುಂಬ ಸರಳವಾಗಿರ್ತಕ್ಕಂತಹ ಮಂತ್ರಗಳು ಹೇಳ್ಕೊಡ್ತೇನೆ. ಮಂತ್ರವನ್ನು ಜಪಿಸಬೇಕಾಗಿರ್ತದೆ.
ಓಂ ನಮೋ ವಶ್ಯಂಕರಿ ದೇವಿಯೇ ಹ್ರೀಂ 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 ಆಕರ್ಷಣಾಯ ದೇವದತ್ತ ಮಮ ವಶ್ಯಂ ಫಟ್ ಸ್ವಾಹ. ಮಂತ್ರವನ್ನು ಇನ್ನೊಮ್ಮೆ ಹೇಳ್ತೇನೆ. ಓಂ ನಮೋ ವಶ್ಯಂಕರಿ ದೇವಿಯೇ ಹ್ರೀಂ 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 ಆಕರ್ಷಣಾಯ ದೇವದತ್ತ ಮಮ ವಶ್ಯಂ ಫಟ್ ಸ್ವಾಹ. ಈ ಮಂತ್ರವನ್ನು ಜಪಿಸುವಾಗ ದೇವದತ್ತ ಎಂಬ ಪದವನ್ನು ಜಪಿಸಬಾರ್ದು. ದೇವದತ್ತ ಎಂಬ ಪದದ ಬದಲಿಗೆ ಯಾವ ವ್ಯಕ್ತಿಗಾಗಿ ನೀವು ಈ ಉಪಾಯವನ್ನು ಪ್ರಯತ್ನ ಮಾಡ್ತಾ ಇದ್ದೀರಾ ಆ ವ್ಯಕ್ತಿಯ ಹೆಸರನ್ನು ದೇವದತ್ತ ಎಂಬ ಸ್ಥಳದಲ್ಲಿ ಹೆಸರನ್ನು ಸೇರಿಸಿ ಈ ಮಂತ್ರವನ್ನು ಜಪಿಸಬೇಕಾಗುತ್ತದೆ. ಕೆಲವರು ಇಷ್ಟೇ ಸಂಖ್ಯೆಯಲ್ಲಿ ಮಂತ್ರವನ್ನು ಜಪ ಮಾಡಬೇಕು ಅಂತ ಇರ್ತದೆ. ಇಲ್ಲಿ 108 ಬಾರಿ ಈ ಒಂದು ಕ್ರಿಯೆಯನ್ನು ಮಾಡುವಾಗ 108 ಬಾರಿ ಮಂತ್ರವನ್ನು ಜಪಿಸಬೇಕಾಗಿರ್ತದೆ. ಎಣಿಕೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ತಿಳಿದವರು ಕಡೆ ಪಕ್ಷ ಒಂದು 3 ನಿಮಿಷ, 3 ಮಿನಿಟ್ಸ್ ಈ ಒಂದು ಮಂತ್ರವನ್ನು ಜಪಿಸಬೇಕಾಗಿರ್ತದೆ. ಅಂಗೈಯಲ್ಲಿ ನಾನು ಹೇಳಿರ್ತಕ್ಕಂತಹ ವಸ್ತುಗಳು ಬಿಳಿ ಎಕ್ಕದ ಹೂಗಳು 9, ಹಾಗೆ ತುಳಸಿ ಎಲೆಗಳು 9. ಇವುಗಳನ್ನ ಅಂಗೈಯಲ್ಲಿ ಹಿಡಿದು ನೀವು ಈ ಒಂದು ಮಂತ್ರ ಜಪವನ್ನು ಜಪಿಸಬೇಕಾಗಿರ್ತದೆ. ಮಂತ್ರ ಜಪ ಸಮಾಪ್ತಿ ಆದಮೇಲೆ ಒಂದು ಬಿಳಿ ಕರವಸ್ತ್ರ, ನಿಮ್ಮೊಂದು ಹ್ಯಾಂಡ್ ಕರ್ಚೀಫ್ ಇರ್ತದಲ್ಲ ಆ ಸೈಜಲ್ಲಿ ಒಂದು ಬಿಳಿ ವಸ್ತ್ರವನ್ನು ತೆಗೆದುಕೊಳ್ಳಿ. ಅಂಗೈಯಲ್ಲಿರ್ತಕ್ಕಂತಹದ್ದು ತುಳಸಿ ಎಲೆ ಹಾಗೆ ಎಕ್ಕದ ಹೂಗಳನ್ನ ಬಿಳಿ ವಸ್ತ್ರದಲ್ಲಿ ಹಾಕ್ಬಿಟ್ಟು ಒಂದು ಗಂಟನ್ನು ಕಟ್ಟಿದಾದಮೇಲೆ ಯಾರಿಗೂ ಕಾಣದೇ ಇರೋ ರೀತಿ ನಿಮ್ಮ ಮನೇಲಿ ಇಟ್ಕೊಳ್ಳಿ. ಅಂದರೆ ಯಾವುದೇ ಒಂದು ಸ್ಥಳದಲ್ಲಾದರೂ ಇಡಬಹುದು. ಎಲ್ಲಿವರೆಗೂ ಇಡಬೇಕು ಅಂತಂದರೆ ಇದು ಸಂಪೂರ್ಣವಾಗಿ ಡ್ರೈ ಆಗಬೇಕು, ಅಂದರೆ ಒಣಗಿಬಿಡಬೇಕು. ಅಲ್ಲಿವರೆಗೂ ಯಾರಿಗೂ ಕಾಣದೇ ಇರೋ ರೀತಿ ಇಟ್ಕೊಳ್ಳಿ. ಸರಿ ಸುಮಾರು ಒಂದು 10ರಿಂದ 12 ದಿನ ಸಮಯ ತೆಗೆದುಕೊಳ್ಳಬಹುದು ಅನಿಸುತ್ತೆ. ಸೊ ಒಂದು 15 ದಿನಗಳ ಮಟ್ಟಿಗೆ ಈ ವಸ್ತ್ರವನ್ನು ಗಂಟಾಕಿರ್ತಕ್ಕಂತಹ ವಸ್ತುಗಳೇನಿದೆ ಬಿಳಿ ವಸ್ತ್ರದಲ್ಲಿ ಗಂಟಾಕಿರ್ತಕ್ಕಂಥದ್ದು, ಅದನ್ನು ಯಾರಿಗೂ ಕಾಣದಂತಹ ರೀತಿಯಲ್ಲಿ ಮನೆಯಲ್ಲಿ ಎಲ್ಲಾದ್ರೂ ಮರೆ ಮಾಚಿಬಿಡಿ. ಅಂದರೆ ಎತ್ತಿಟ್ಕೊಂಡು ಯಾರಿಗೂ ಕಾಣಿಸ್ಬಾರ್ದು. ನಿಮ್ಮ ಒಂದು ವ್ಯಾನಿಟಿ ಬ್ಯಾಗಲ್ಲೋ ಅಥವಾ ನಿಮ್ಮ ಒಂದು ಕೋಣೆಯಲ್ಲೋ ನಿಮ್ಮ ಬೀರುವಲ್ಲಿ ನೀವು ವಸ್ತ್ರಗಳು ಜೋಡಿಸುವಂಥ ಸ್ಥಳದಲ್ಲೋ ಎಲ್ಲಾದರೂ ಇಟ್ಕೊಂಡ್ಬಿಡಿ 15 ದಿನದ ಮಟ್ಟಿಗೆ. ಅದನ್ನು 15 ದಿನಗಳ ಮಟ್ಟಿಗೆ ನಂತರ ಅದನ್ನು ಹೊರಗಡೆ ತೆಗೀರಿ. ಸ್ವಲ್ಪ ಚೆನ್ನಾಗಿ ಡ್ರೈ ಆಗಿರುತ್ತೆ ಇವೆಲ್ಲವೂ. ಇವೆಲ್ಲವೂ ತೆಗೆದುಕೊಂಡ್ಬಂದು ಮನೆಯಿಂದ ಹೊರಗಡೆ ತೆಗೆದುಕೊಂಬಂದ್ಬಿಡಿ. ಹೊರಗಡೆ ತೆಗೆದುಕೊಂಬಂದು ತುಂಬ ಸಿಂಪಲ್ ನೋಡಿ, 3 ರಸ್ತೆಗಳು ಸೇರ್ತಕ್ಕಂತಹ ಸ್ಥಳ ಇರ್ತದೆ. ತುಂಬ ಡ್ರೈ ಆಗಿರಬೇಕು, ಇದು ಹಸಿ ಇರ್ತದೆ, ಎಲೆಗಳು ಮತ್ತು ಹೂವೆಲ್ಲ ಹಸಿ ಇರ್ತದೆ, ಡ್ರೈ ಆಗಿರಬೇಕು. 15 ದಿನಗಳಾದಮೇಲೆ ಇದನ್ನು 3 ರಸ್ತೆಗಳು ಸೇರ್ತಕ್ಕಂತಹ ಸ್ಥಳದಲ್ಲಿ ಹಾಕ್ಬಿಟ್ಟು ಬನ್ನಿ. ಬಹಳಷ್ಟು ಜನ ಸರಳವಾಗಿರೋ ವಿಧಾನ ಹೇಳ್ಕೊಡಿ ಗುರುಗಳೇ, ನಾವು ಪ್ರಯತ್ನ ಮಾಡಬೇಕು, ನಮಗೆ ಮಾಡಲಿಕ್ಕೆ ಅನುಕೂಲ ಇರತಕ್ಕಂಥದ್ದು, ನಮ್ಗೆ ಅವಕಾಶ ಇರಬೇಕು, ಆ ಥರ ತುಂಬ ಸರಳವಾಗಿರ್ತಕ್ಕಂಥದ್ದು ಮನೆಯಲ್ಲೇ ಮಾಡುವಂಥದ್ದು ತಂತ್ರಗಳನ್ನ ಹೇಳ್ಕೊಡಿ ಅಂತ ಅನೇಕರು ಕರೆ ಮಾಡಿದ್ರಿ. ತುಂಬ ಸರಳವಾಗಿದೆ ಇದು. ಮಂತ್ರವನ್ನು ಮಾತ್ರ 108 ಬಾರಿ ಜಪ ಮಾಡಬೇಕು. ಅಥವಾ ನಿಮಗೆ ಸಾಧ್ಯವಾಗಿಲ್ಲ ಅನ್ನೋದಾದರೆ ಅಟ್ಲೀಸ್ಟ್ ಒಂದು 3 ಮಿನಿಟ್ಸ್ ಆದರೂ ಸಹ ಅಂಗೈಯಲ್ಲಿ ಆ ವಸ್ತುಗಳನ್ನೆಲ್ಲ ಇಟ್ಕೊಂಡು ನೀವು ಈ ಮಂತ್ರವನ್ನು ಜಪ ಮಾಡಬೇಕು.
ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡೋದ್ರಿಂದ ದಂಪತಿಗಳಲ್ಲಿ ಅನ್ಯೋನ್ಯತೆ ಬೆಳೆಯುತ್ತೆ. ಒಬ್ಬರಿಗೊಬ್ಬರಿಗೆ ಪ್ರೀತಿ ಪ್ರೇಮ ವಿಚಾರದಲ್ಲಿ ಬಹಳ ಚೆನ್ನಾಗಿರ್ತಾರೆ. ಇಬ್ಬರ ಆಲೋಚನೆಗಳು ಒಂದೇ ಆಗುತ್ತೆ. ಈ ಒಂದು ಉಪಾಯವನ್ನು ನಿಮ್ಮ ಮಕ್ಕಳು ಮಾತು ಕೇಳ್ತಾ ಇಲ್ಲ ಮನೆಯಲ್ಲಿ, ಮಗು ತಂದೆ ತಾಯಿ ಹೇಳಿದ ಮಾತೇ ಕೇಳಬೇಕು ಅಂದರೆ ತಾಯಿ ಸಹ ಮಕ್ಕಳ ಪರವಾಗಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ನೀವು ಕೆಲಸ ಮಾಡ್ತಾ ಇರ್ತಕ್ಕಂತಹ ಸ್ಥಳದಲ್ಲಿ ನಿಮ್ಮ ಸ್ನೇಹಿತರು ಎಲ್ಲರೂ ನಿಮ್ಗೆ ಅನುಕೂಲವಾಗಿರಲಿಕ್ಕೆ, ಅಂದರೆ ಎಲ್ಲರೂ ನಿಮ್ಗೆ ಫೇವರಾಗಿ ನಡ್ಕೊಳ್ಳೋದಕ್ಕೆ, ಅಂದರೆ ನಿಮ್ಗೆ ಅಟ್ರಾಕ್ಟ್ ಆಗ್ತಾರೆ, ಆಕರ್ಷಣ ಅಂತ ಹೇಳ್ತಾರೆ ಇದನ್ನು. ಪ್ರೇಮಿಗಳು ಪ್ರಯತ್ನ ಮಾಡಬಹುದು. ಸಾಕಷ್ಟು ಜನ ಪ್ರೇಮಿಗಳು ಕರೆ ಮಾಡ್ತಾ ಇರ್ತಾರೆ, ಬಹಳ ಚೆನ್ನಾಗಿದ್ವಿ, ಈ ನಡುವೆ ನನ್ನನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ನನಗಾಗಿ ಸಮಯ ಕೊಡ್ತಾ ಇಲ್ಲ, ಕೇರ್ ಮಾಡೋಲ್ಲ. ಇನ್ನು ಕೆಲವರು ನನ್ನಿಂದ ದೂರ ಆಗಿಬಿಟ್ಟಿದ್ದಾರೆ, ನನ್ನ ನಂಬರ್ ಬ್ಲಾಕ್ ಮಾಡಿಬಿಟ್ಟಿರ್ತಾರೆ, ನನ್ನ ವಾಯ್ಸ್ ಕೇಳಿದ್ರೇ ಅವರು ಕೋಪಗೊಳ್ತಾರೆ. ಈ ರೀತಿ ಬಹಳಷ್ಟು ಜನ ಕರೆ ಮಾಡ್ತಿದ್ದೀರಿ. ತುಂಬ ಸರಳವಾಗಿರ್ತಕ್ಕಂತಹ ಉಪಾಯ ಹೇಳ್ಕೊಟ್ಟಿದ್ದೇನೆ. ಪ್ರತಿಯೊಬ್ಬರು ಈ ಒಂದು ಉಪಾಯನ ಪ್ರಯತ್ನ ಮಾಡಿ. ಇನ್ನು ಕೆಲವರು ಗುರುಗಳೇ, ನನ್ನನ್ನು ಬಿಟ್ಟು ನನ್ನ ಪತಿ ಅಥವಾ ಪತ್ನಿ ತುಂಬ ದೂರ ಹೋಗ್ಬಿಟ್ಟಿದ್ದಾರೆ, ಬಹಳಷ್ಟು ದಿನಗಳಾಗ್ಬಿಟ್ಟಿದೆ, ನಾವು ಬೇರೆ ಬೇರೆ ವಾಸ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇರ್ತಾರೆ. ಖಂಡಿತವಾಗಲೂ ನೀವು ಸಹ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಅದು ಎಷ್ಟೇ ದಿನಗಳಾಗಿರಲಿ ನಿಮ್ಮನ್ನು ಬಿಟ್ಟು ಅವರು ಹೊರಗಡೆ ಹೋಗಿರಬಹುದು. ತಂತ್ರಗಳನ್ನ ಪ್ರಯತ್ನ ಮಾಡ್ತಾ ಬರೋದ್ರಿಂದ ಏನಾಗುತ್ತೆ, ಆ ವ್ಯಕ್ತಿಯಲ್ಲಿ ನಿಮ್ಮ ಒಂದು ಆಲೋಚನೆಗಳು ಮತ್ತೆ ಕಾಡುತ್ತವೆ, ನಿಮ್ಮ ನೆನಪುಗಳು ಅವನ ಮೈಂಡಲ್ಲಿ ಬರ್ತದೆ, ಮತ್ತೆ ಆ ವ್ಯಕ್ತಿ ನಿಮ್ಗೆ ಹತ್ತಿರ ಆಗ್ತಕ್ಕಂಥ ಅವಕಾಶಗಳು ಬಹಳ ಅಧಿಕವಾಗಿರ್ತದೆ. ಯಾವುದೇ ಖರ್ಚಿಲ್ಲ, ಪ್ರತಿಯೊಬ್ಬರು ಈ ಒಂದು ಉಪಾಯನ ಪ್ರಯತ್ನ ಮಾಡಬಹುದು. ನಂಬಿಕೆಯಿಂದ ಪ್ರಯತ್ನ ಮಾಡಿ. ನಾವು ಮಾಡ್ತಕ್ಕಂತಹ ಕ್ರಿಯೆಯಲ್ಲಿ ಮೊದಲು ನಮಗೆ ನಂಬಿಕೆ ಇರಬೇಕು. ಯಾರಾದರೆ ಪರಿಪೂರ್ಣವಾದ ನಂಬಿಕೆಯಿಂದ ತಂತ್ರಗಳನ್ನ ಪ್ರಯತ್ನ ಮಾಡ್ತಾರೆ, ಅವರ ಶೀಘ್ರವಾಗಿ ಲಾಭವನ್ನು ಪಡೀಲಿಕ್ಕೆ ಸಾಧ್ಯವಿರ್ತದೆ. ಸ್ನೇಹಿತರ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋನ ಶೇರ್ ಮಾಡಿಕೊಳ್ಳಿ. ಇನ್ನಷ್ಟು ತಾಂತ್ರಿಕ ವಿಧಾನಗಳನ್ನ ತಿಳಿದುಕೊಳ್ಳೋದಕ್ಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇರೋದಾದರೆ ಖಂಡಿತವಾಗ್ಲೂ ಮರಿದೇ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ತಾಂತ್ರಿಕ ವಿದ್ಯೆಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.